ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಹುಬ್ಬಳ್ಳಿಯ neha Hiremath ಪ್ರಕರಣ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಈ ಪ್ರಕರಣ ಇದೀಗ ರಾಜಕೀಯ ರೂಪವನ್ನ ಪಡೆದುಕೊಳ್ತಾ ಇದೆ. ರಾಜಕೀಯ ಪಕ್ಷಗಳು, ರಾಜಕೀಯ ನಾಯಕರು ರಾಜಕೀಯ ಲಾಭವನ್ನಾಗಿ ಪರಿವರ್ತಿಸೋದಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಹೀಗಾಗಿ ದಿನಕ್ಕೊಂದು ಹೇಳಿಕೆ ಬರ್ತಾ ಇದೆ, ದಿನಕ್ಕೊಂದು ರೀತಿಯಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮದೇ ಆದಂಥ ವ್ಯಾಖ್ಯಾನವನ್ನ ಮಾಡ್ತಾ ಇದ್ದಾರೆ. ಹಾಗೆ ಸಾಲು ಸಾಲು ನಾಯಕರು ನೇಹಾ ಹಿರೇಮಠ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ. ಇದೀಗ ಸಿಎಂ ಸಿದ್ದರಾಮಯ್ಯ ಕೂಡ ಇವತ್ತು neha Hiremath ಮನೆಗೆ ಹೋಗಿ ತಂದೆ ತಾಯಿಗೆ ಸಾಂತ್ವನ ಹೇಳುವ ಕೆಲಸವನ್ನ ಮಾಡಿದ್ರು. ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮುತುವರ್ಜಿಯನ್ನ ವಹಿಸ್ತೀವಿ, ಆದಷ್ಟು ಬೇಗ neha Hiremath ಕುಟುಂಬಕ್ಕೆ ನ್ಯಾಯ ಒದಗಿಸುವಂತ ಕೆಲಸವನ್ನ ಮಾಡ್ತೀವಿ ಎನ್ನುವಂತ ಮಾತನ್ನ ಹೇಳಿದ್ರು. ಇದರ ಆಚೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇಲ್ಲಿವರೆಗೂ ಕೂಡ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದ ರೀತಿಯಂತ ಕ್ಲಾರಿಟಿ ಸಿಕ್ಕಿರಲಿಲ್ಲ. ಕಾರಣ, ಈ ಪ್ರಕರಣದ ಆರೋಪಿ fayaz ಅಧಿಕಾರಿಗಳ ಮುಂದೆ ಎಲ್ಲ ವಿಚಾರವನ್ನು ಕೂಡ ಬಾಯ್ಬಿಟ್ಟಿರಲಿಲ್ಲ. ಆದರೆ ಇದೀಗ ಆತ ಒಂದಷ್ಟು ಸ್ಫೋಟಕ ಸಂಗತಿಯನ್ನ ಬಾಯ್ಬಿಟ್ಟಿದ್ದಾನೆ. ಅದು ಏನೇನು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳು, ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಪ್ರಕರಣ ಸಿಐಡಿ ಅಧಿಕಾರಿಗಳು ವಹಿಸಿಕೊಂಡಿದ್ದಾರೆ. ಸದ್ಯ ಆತ ಸಿಐಡಿ ಅಧಿಕಾರಿಗಳ ಕಸ್ಟಡಿಯಲ್ಲಿದ್ದಾನೆ. 6 ದಿನಗಳ ಕಾಲ ಅವರ ಕಸ್ಟಡಿಗೆ ಕೊಡಲಾಗಿದೆ. ಸಿಐಡಿ ಅಧಿಕಾರಿಗಳು ಆತನನ್ನ ಕಾಲೇಜಿಗೆ ಕರ್ಕೊಂಡು ಹೋಗಿ ಸ್ಥಳ ಮಹಜರನ್ನು ಕೂಡ ನಡೆಸಿದ್ರು. ಅಲ್ಲಿ ಸಾಕಷ್ಟು ಮಾಹಿತಿಯನ್ನ ಕೂಡ ಕಲೆ ಹಾಕಿದ್ರು. ಆ ಸಂದರ್ಭದಲ್ಲಿ ಆತ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನ ಬಾಯ್ಬಿಟ್ಟಿದ್ದಾನೆ. ಅದೇನಪ್ಪಾ ಅಂದ್ರೆ, ಒಂದಷ್ಟು ಜನ ಅಂದ್ಕೊಂಡಿದ್ರು ಇದು ಆಕಸ್ಮಿಕವಾಗಿ ನಡೆದಿರುವಂತ ಘಟನೆ ಅಂತ. ಅಂದ್ರೆ ಆತ ನೇಹಾ ಹಿರೇಮಠ ಮುಂದೆ ಬರ್ತಾನೆ, ಅಲ್ಲಿ ಉದ್ವೇಗಕ್ಕೆ ಒಳಗಾಗಿ ಚಾಕುವನ್ನ ಚುಚ್ಚು ಬಿಡ್ತಾನೆ ಅಂತ. ಆದ್ರೆ ಅದಲ್ಲ, ನೇಹಾ ಹಿರೇಮಠಳನ್ನ ಸಾಯಿಸಲೇಬೇಕು ಅಂತ ಸಾಕಷ್ಟು ದಿನಗಳಿಂದ ಆತ ಪ್ಲಾನ್ ಮಾಡ್ಕೊಂಡಿದ್ದ. ಅಂದ್ರೆ ಪ್ರೀ ಪ್ಲಾನ್ಡ್, ಮೊದಲೇ ಆತ ಯೋಚನೆಯನ್ನ ಮಾಡಿ ಸರಿಯಾದ ರೀತಿಯಲ್ಲಿ ಪ್ಲಾನ್ ಅನ್ನು ಕೂಡ ಮಾಡ್ಕೊಂಡಿದ್ದ. ಈತ ನೇಹಾ ಹಿರೇಮಠಳನ್ನ ಪ್ರೀತಿಸ್ತಾ ಇದ್ದ. ಆದ್ರೆ neha Hiremath ಅವಾಯ್ಡ್ ಮಾಡೋದಿಕ್ಕೆ ಶುರು ಮಾಡ್ಕೊಂಡಿದ್ರು, ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ. ಜೊತೆಗೆ ಎರಡೂ ಮನೆಯವರಿಗೂ ಕೂಡ ಈ ವಿಚಾರ ತಲುಪಿದೆ. ನೇಹಾ ಹಿರೇಮಠ ತಂದೆಗೂ ಕೂಡ ಈತ ಕಾಲ್ ಮಾಡಿದ್ದಂತೆ, ನಿಮ್ಮ ಮಗಳನ್ನ ಮದುವೆ ಆಗ್ತೀನಿ, ಅಷ್ಟು ಮಾತ್ರ ಅಲ್ಲ ನಾನು ಹಿಂದೂ ಆಗಿ ಬೇಕಾದ್ರೂ ಕನ್ವರ್ಟ್ ಆಗ್ತೀನಿ ಎನ್ನುವಂತ ಮಾತನ್ನ ಹೇಳಿದ್ನಂತೆ. ಅದಕ್ಕೆ neha Hiremath ತಂದೆ ಒಪ್ಕೊಂಡಿರ್ಲಿಲ್ಲ. ಅದಾದ ಬಳಿಕ ನೇಹಾ ಹಿರೇಮಠ ಕುಟುಂಬಸ್ಥರು ಈತನ ವಿಚಾರದಲ್ಲಿ ಜಾಗೃತಿ ವಹಿಸೋದಿಕ್ಕೆ ಶುರು ಮಾಡ್ಕೊಂಡಿದ್ರು. ಒಂದಷ್ಟು ದಿನಗಳಿಂದ neha Hiremath ಕಾಲೇಜಿಗೂ ಕೂಡ ಹೋಗಿರ್ಲಿಲ್ಲ. ಆದರೆ ಈತ ಮಾತ್ರ ನೇಹಾಳ ಹಿಂದೆ ಬಿದ್ದು ಬಿಟ್ಟಿದ್ದ, ಆಕೆಯನ್ನ ಪಡೆಯಲೇಬೇಕು ಅಂತೇಳಿ ಹಠಕ್ಕೆ ಬಿದ್ದಿದ್ದ. ಆದರೆ ನೇಹಾ ಮಾತ್ರ ಕಂಪ್ಲೀಟ್ ಆಗಿ ಆತನ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು. ಅಂತಿಮವಾಗಿ ಆತನಿಗೆ ಪರೀಕ್ಷೆ ಇರುವಂತ ವಿಚಾರ ಗೊತ್ತಾಗುತ್ತೆ. ಪರೀಕ್ಷೆಗೆ neha Hiremath ಬಂದೇ ಬರ್ತಾರೆ ಎನ್ನುವಂತ ಸಂಗತಿಯು ಕೂಡ ಆತನಿಗೆ ಅರಿವಿರುತ್ತೆ. ಈ ಕಾರಣಕ್ಕಾಗಿ ಆತ ಒಂದಷ್ಟು ದಿನಗಳಿಂದ ನೇಹಾ ಹಿರೇಮಠಳ ಚಲನವಲನವನ್ನ ಗಮನಿಸ್ತಾ ಇದ್ದಂತೆ. ನೇಹಾ ಮನೆ ಬಳಿ ಹೋಗೋದು, ಅಲ್ಲೆಲ್ಲ ಕಡೆಗಳಲ್ಲಿ ಓಡಾಡೋದು, ನೇಹಾ ಎಲ್ಲೆಲ್ಲಿ ಹೋಗ್ತಾಳೆ ಏನು ಎತ್ತ ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದ. ಜೊತೆಗೆ 5 ದಿನಗಳ ಮುಂಚೆಯೇ ಚಾಕುವನ್ನ ಖರೀದಿಸಿ ಅದನ್ನ ಬ್ಯಾಗ್ನಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದ.
ಅವತ್ತು ಎಕ್ಸಾಮ್ ಮುಗಿಸಿ ಹೋಗುವಂತ ಸಂದರ್ಭದಲ್ಲಿ ಆತ ಹೆಚ್ಚು ಕಡಿಮೆ 2 ಗಂಟೆಗಳಿಂದ ಕಾಲೇಜಿನ ಆವರಣದಲ್ಲೇ ಕಾಯ್ತಾ ಇದ್ದಂತೆ. ಮುಂದ್ಗಡೆ ಆತ ತನ್ನ ಸ್ಕೂಟಿಯನ್ನು ನಿಲ್ಸ್ಕೊಂಡಿದ್ದ. ತಕ್ಷಣವೇ ಚುಚ್ಚಿ ಸ್ಕೂಟಿಯಲ್ಲಿ ಎಸ್ಕೇಪ್ ಆಗಬೇಕು ಅನ್ನೋದು ಆತನ ಪ್ಲಾನ್ ಆಗಿತ್ತು. ಅದೇ ಪ್ರಕಾರವಾಗಿ ಮಾಸ್ಕ್ ಅನ್ನ ಧರಿಸಿ ಬಂದಿದ್ದ. ನೇಹಾಳನ್ನ ಮಾತಾಡ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದ ಹಾಗೆ ನೇಹಾ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಹೀಗಾಗಿ ಆತ ರೊಚ್ಚಿಗೆದ್ದು ತಕ್ಷಣವೇ ಚಾಕುವನ್ನ ಚುಚ್ಚುವಂತ ಕೆಲಸವನ್ನ ಮಾಡಿದ್ದಾನೆ. ಬರೋಬ್ಬರಿ 14 ಬಾರಿ ಇರಿದು ಪ್ರಾಣವನ್ನ ತೆಗೆದಿದ್ದಾನೆ. ಅಧಿಕಾರಿಗಳು ಕೇಳ್ತಾರೆ ಆತನಿಗೆ, ಯಾವ ಕಾರಣಕ್ಕಾಗಿ ಇಂಥ ಕೃತ್ಯವನ್ನ ಎಸಗದೆ ಅಂತ. ಆತ ಅದಕ್ಕೆ ಹೇಳ್ತಾನೆ, ನನಗೆ ಸಿಗದಂತಹ ನೇಹ ಇನ್ಯಾರಿಗೂ ಕೂಡ ಸಿಗಬಾರದು ಎನ್ನುವ ಕಾರಣಕ್ಕಾಗಿ ಇಂತಹ ಕೃತ್ಯವನ್ನ ಎಸಗಿದೆ ಅಂತ. ಆತನಿಗೆ ಯಾವುದೇ ಪಶ್ಚಾತ್ತಾಪ ಇದ್ದ ಹಾಗೆಯೂ ಕೂಡ ಕಾಣಿಸ್ತಾ ಇಲ್ಲ. ನಾನೇನೋ ಸಾಧಿಸಿಬಿಟ್ಟೆ ಎನ್ನುವಂತ ಮುಖಭಾವವನ್ನ ಆತ ತೋರಿಸ್ತಾ ಇದ್ದಾನಂತೆ. ಸಿಐಡಿ ಅಧಿಕಾರಿಗಳು ಮಾಧ್ಯಮದವರ ಜೊತೆಗೆ ಹಂಚಿಕೊಂಡಿರುವಂತ ಮಾಹಿತಿ ಇದು. ಅಂದ್ರೆ ಅಲ್ಲಿ ಕ್ಲಾರಿಟಿ ಸಿಕ್ಕಿದೆ, ಆತ ಯಾವ ಕಾರಣಕ್ಕಾಗಿ ಇಂಥ ಕೃತ್ಯವನ್ನ ಎಸಗದ, ಏನು ಎತ್ತ ಅಂತ ಹೇಳಿ. ಸಾಕಷ್ಟು ದಿನಗಳಿಂದ ಹಿಂದೆ ಬಿದ್ದು ಅವಾಯ್ಡ್ ಮಾಡಿದಂಥ ಕಾರಣಕ್ಕಾಗಿ ಆತ ಇಂಥದೊಂದು ಕೃತ್ಯವನ್ನ ಎಸಗಿದ್ದಾನೆ. ಒಟ್ಟಾರೆಯಾಗಿ ಪರಸ್ಪರ ಸ್ನೇಹ ಇತ್ತು, ಒಂದು ಹಂತದ ಸಲುಗೆ ಇತ್ತು ಅನ್ನೋದು ಕೂಡ ಇದೀಗ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಆದ್ರೆ ನೇಹಾ ಹಿರೇಮಠ ಯಾಕೆ ಆತನ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಲು ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ. ಅಂದ್ರೆ ಆತನ ಬಗ್ಗೆ ಬೇರೆ ಯಾವುದಾದ್ರೂ ವಿಚಾರ ಗೊತ್ತಾಯ್ತಾ, ಅಥವಾ ಆತ ಒಂಥರ ವಿಚಿತ್ರ ಮನಸ್ಥಿತಿ ಅನ್ನೋಂಥ ಸಂಗತಿ ಗೊತ್ತಾಯ್ತಾ, ಅದೆಲ್ಲವೂ ಕೂಡ ಇನ್ನಷ್ಟೇ ಗೊತ್ತಾಗಬೇಕಿದೆ. ಇದು ಈಗ ನೇಹಾ ಹಿರೇಮಠಗೆ ಸಂಬಂಧಪಟ್ಟ ಹಾಗೆ fayaz ಬಾಯಿ ಬಿಟ್ಟಿರುವಂತ ಒಂದಷ್ಟು ಸ್ಫೋಟಕ ಸತ್ಯ. ಇನ್ನು ಈ ವಿಚಾರ ಬೇರೆ ಬೇರೆ ರೂಪವನ್ನು ಕೂಡ ಪಡೆದುಕೊಳ್ತಿದೆ. ಲವ್ ಜಿಹಾದ್ ಎನ್ನುವಂಥ ಆರೋಪವನ್ನು ಬಿಜೆಪಿ ನಾಯಕರು ಮಾಡ್ತಿದ್ದಾರೆ. ಪ್ರಹ್ಲಾದ್ ಜೋಶಿ ಇವತ್ತು ಆತ ಮತಾಂತರಕ್ಕೆ ಯತ್ನವನ್ನ ಮಾಡಿದ್ದ ಎನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟೇ ಸಾಕ್ಷಿ ಲಭ್ಯ ಆಗಬೇಕಾಗತ್ತೆ. ಸಿಐಡಿ ಅಧಿಕಾರಿಗಳು ಸದ್ಯಕ್ಕೆ ಅದನ್ನೇ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ನೇಹಾ ಹಿರೇಮಠ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯ ತನಿಖೆ ಪ್ರಗತಿಯಲ್ಲಿ ಸಾಗ್ತಾ ಇದೆ. ಮುಂದೆ ಯಾವ್ಯಾವ ರೂಪವನ್ನು ಪಡೆಯುತ್ತೆ ಇದು ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ಎಲ್ಲರಲ್ಲೂ ಕೂಡ ಇರುವಂತ ಪ್ರಶ್ನೆ ಅಂದ್ರೆ, ಆತ ಲವ್ ಜಿಹಾದ್ಗೆ ಏನಾದರೂ ಪ್ರಯತ್ನ ಪಟ್ಟಿದ್ದ, ಹಾಗೆ ಫಯಾಜ್ನ ಹಿಂದೆ ಇನ್ಯಾರಾದ್ರೂ ಇದ್ದಾರಾ, ಎಲ್ಲರೂ ಸೇರಿ ಏನಾದರೂ ಸಂಚು ರೂಪಿಸಿದ್ರಾ, ಅಥವಾ ಕೇವಲ fayaz ಮಾತ್ರ ಈ ರೀತಿಯಾಗಿ ಕೃತ್ಯವನ್ನ ಎಸಗಿದ್ನ, ಏನ್ ಕತೆ, ಅದೆಲ್ಲವೂ ಕೂಡ ಗೊತ್ತಾಗಬೇಕಾಗಿದೆ. ಇನ್ನು ಈಗಾಗಲೇ fayaz ಮತ್ತೆ ನೇಹಾ ಒಟ್ಟಿಗಿರುವಂಥ ಒಂದಷ್ಟು ವಿಡಿಯೋ ಫೋಟೋಸ್ಗಳೆಲ್ಲವೂ ಕೂಡ ಬ್ಯಾಕ್ ಟು ಬ್ಯಾಕ್ ಎನ್ನುವ ರೀತಿಯಲ್ಲಿ ವೈರಲ್ ಮಾಡಲಾಗ್ತಾ ಇದೆ. ಇದರ ಹಿಂದೆ ಯಾರಿದ್ದಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ. ಕಾರಣ fayaz ಜೈಲಿನಲ್ಲಿದ್ದಾನೆ. ಆತನ ಅನುಪಸ್ಥಿತಿಯಲ್ಲಿ ಹೊರಗಡೆ ಯಾರು ಆತನ ಫೋನನ್ನು ತೆಗೆದುಕೊಂಡು ಈ ರೀತಿಯಾಗಿ ವೈರಲ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಈ ಕಾರಣಕ್ಕಾಗಿ ಕುಟುಂಬಸ್ಥರು ದೂರು ಕೊಟ್ಟಿದ್ದಾರೆ, ಒಂದಷ್ಟು ಜನರನ್ನು ಬಂಧಿಸಿದ್ದಾರೆ. ಆದರೂ ಕೂಡ ಪದೇ ಪದೇ ವಿಡಿಯೋ ಫೋಟೋಸ್ಗಳು ವೈರಲ್ ಆಗ್ತಿದ್ದಾವೆ. fayaz ಅದ್ಭುತ ಸಂಭಾವಿತ ವ್ಯಕ್ತಿ ಅಂತ ಬಿಂಬಿಸುವಂತ ಕೆಲಸವನ್ನ ಮಾಡಲಾಗ್ತಿದೆ. ಬಂಧುಗಳೇ, ಅದೇನೇ ಆಗಲಿ, ಪ್ರೀತಿಸಿದ್ನೋ ಇನ್ನೊಂದು ಮಾಡಿದ್ನೋ ಏನೋ, ಆತನಿಗೆ ಪ್ರಾಣ ತೆಗೆಯುವಂತ ಹಕ್ಕು ಕೊಟ್ಟವ್ರು ಯಾರು? ಇದೇ ಎಲ್ಲರಲ್ಲೂ ಇರುವಂತ ಪ್ರಶ್ನೆ. ನಿಮ್ಗೇನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.